ವರ್ಷಗಳ ಹಿಂದೆ ಮಡಿಕೇರಿಯನ್ನು ಗಬ್ಬೇಳುವಂತೆ ಮಾಡಿದ ಒಳಚರಂಡಿ ಕಾಮಗಾರಿಯ ಭಯಾನಕ ಹುಳುಕುಗಳು ಒಂದೊಂದೇ ಬಯಲಾಗುತ್ತಿವೆ. ಇದಕ್ಕೆ ಪುಷ್ಟಿ ನೀಡುವಂತೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ರಸ್ತೆಯಲ್ಲಿ, ಗ್ರಾಮಾಂತರ ಠಾಣೆಯ ಮುಂಭಾಗ ರಸ್ತೆಯಲ್ಲಿ ಭಾರೀ ಹೊಂಡವೇ ಪ್ರತ್ಯಕ್ಷವಾಗಿದೆ. ರಸ್ತೆಯಲ್ಲಿದ್ದ ಒಳಚರಂಡಿಯ ಚೇಂಬರ್ ಕುಸಿದು ಬಿದ್ದಿದ್ದು, ಒಬ್ಬ ವ್ಯಕ್ತಿ ಕೂರುವಷ್ಟು ಮಟ್ಟಿಗೆ ಚೇಂಬರ್ ಬಾಯಿ ತೆರೆದು ನಿಂತಿದೆ. ತಿಂಗಳ ಹಿಂದೆಯಷ್ಟೇ ಈ ಹೊಂಡದ ಅನತಿ ದೂರದ ಮೈತ್ರಿ ಜಂಕ್ಷನ್ನಲ್ಲಿ ಇದೇ ರೀತಿ ಚೇಂಬರ್ ಕುಸಿದು ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಗರದ ಎಲ್ಲ ರಸ್ತೆಗಳಲ್ಲೂ ಒಳಚರಂಡಿ ಕಾಮಗಾರಿ ನಡೆದಿದ್ದರೂ ಉಪಯೋಗಕ್ಕೆ ಇನ್ನೂ ಲಭ್ಯವಾಗಿಲ್ಲ. 4-5 ವರ್ಷಗಳ ಹಿಂದೆ ಮಾಡಿಟ್ಟ ಒಳಚರಂಡಿ ನಾಗರಿಕರ ರಕ್ತ ಹೀರಲು ಸಜ್ಜಾಗಿ ನಿಂತಿದೆ. ರಸ್ತೆಗಳಲ್ಲಿರುವ ಸಾಲು ಸಾಲು ಚೇಂಬರ್ಗಳು ಸರಣಿಯಾಗಿ ಕುಸಿದು ಹೊಂಡಗಳೇ ನಿರ್ಮಾಣವಾಗುತ್ತಿವೆ. ಈ ಹೊಂಡಗಳನ್ನು ಕಲ್ಲು ಮಣ್ಣಿನಿಂದ ಮುಚ್ಚದೆ ವಿಧಿಯಿಲ್ಲ. ಹೀಗೆ ಮುಚ್ಚಿದಾಗ ಒಳಚರಂಡಿ ಕಾಮಗಾರಿಯೇ ಮಣ್ಣು ಪಾಲಾಗಲಿದೆ. ಸುಮಾರು 40 ಕೋಟಿ ವ್ಯಯಿಸಿ ನಡೆದ ಒಳಚರಂಡಿ ಕಾಮಗಾರಿ ಕ್ರಮೇಣ ಭೂ ಸಮಾಧಿಯಾಗುವ ಸಾಧ್ಯತೆಗಳೇ ಹೆಚ್ಚು.
ಬೆಳಿಗ್ಗೆ ಸುಮಾರು ಒಂದು 9:30 ಹೊತ್ತಿಗೆ ಈ ಮ್ಯಾನ್ ಹೋಲಿಂದ ಮೇಲೆ ಹಾಕಿದಂಥ ಪ್ಲೇಟ್ ಆಟೋಮೆಟಿಕ್ ಆಗಿ ಹೋಗ್ಬಿಟ್ಟಿದೆ. ಇಲ್ಲಿ ನೂರಾರು ಜನ, ಒಂದು ಸಾವಿರಾರು ಜನನೇ ತಿರುಗಾಡ್ತಾರೆ. ಇಲ್ಲಿ ಕಾಲೇಜ್ ಇದೆ, ಆ ಕಡೆ ಸೆಂಟ್ರಲ್ ಸ್ಕೂಲ್ ಇದೆ, ಕೋರ್ಟ್ ಇದೆ, ಜಿಲ್ಲಾ ಪಂಚಾಯತ್ ಇದೆ. ಬೆಳಿಗ್ಗೆ ಒಂದು 10 ಗಂಟೆ ತನಕ ರಸ್ತೆ ಭಾರಿ ಬಿಸಿ ಇರುತ್ತೆ. ಆದ್ದರಿಂದ ಇದು ಮ್ಯಾನ್ ಹೋಲ್ ಬಿದ್ದೋಗಿದೆ. ಹಾಗೆ ಮೋರಿ ಕೂಡ ಸಣ್ಣದು, ಆ ಕಡೆ ಈ ಕಡೆ ಅಗಲ ಮಾಡಿಲ್ಲ. ಮಾಡೋ ಟೈಮಲ್ಲಿ ಮಾಡಬೇಕಿತ್ತು, ಮಾಡಿಲ್ಲ. ದಯವಿಟ್ಟು ಆಗ ಇದಕ್ಕೆ ಸಂಬಂಧಪಟ್ಟವರು ಬಂದು ನೋಡಿ ಆದಷ್ಟು ಬೇಗ ಮಕ್ಕಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇದೀಗ ಹೊಂಡವಾಗಿರುವ ರಸ್ತೆ ಅತ್ಯಂತ ಜನ ಮತ್ತು ವಾಹನ ದಟ್ಟಣೆಯ ಮಾರ್ಗ. ಎಫ್ಎಂಸಿ ಕಾಲೇಜು, ಜಿಲ್ಲಾ ಪಂಚಾಯಿತಿ, ಕೋರ್ಟ್, ರೆಸಾರ್ಟ್ಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ದಿನಂಪ್ರತಿ ಸಂಚಾರ ದಟ್ಟಣೆ ಇದ್ದೇ ಇರುತ್ತದೆ. ಎಚ್ಚರ ತಪ್ಪಿದರೆ ಜೀವಹಾನಿ ಖಂಡಿತ. ಈಗಾಗಲೇ ಈ ರಸ್ತೆಯಲ್ಲಿ ಭೂಕುಸಿತವಾಗಿ ನಿರ್ಮಿತಿ ಕೇಂದ್ರದ ನಿರ್ಲಕ್ಷ್ಯಕ್ಕೆ ರಸ್ತೆಯೇ ಬಲಿಯಾಗಿದೆ. ಸಂಚಾರ ಅಸ್ತವ್ಯಸ್ತವಾಗಿದೆ. ಈಗ ಮತ್ತೊಮ್ಮೆ ರಸ್ತೆಯಲ್ಲೇ ಹೊಂಡ ಪ್ರತ್ಯಕ್ಷವಾಗಿದ್ದು, ಜನರ ರಕ್ಷಣೆಯ ದೃಷ್ಟಿಯಿಂದ ಪೊಲೀಸರು ಬ್ಯಾರಿಕೇಡ್ ಅಳವಡಿಸಿದ್ದಾರೆ. ವಿಪರ್ಯಾಸವೆಂದರೆ ಇಂತಹ ದುರಂತಗಳಾದಾಗ ಎಲ್ಲದಕ್ಕಿಂತ ಮಿಗಿಲಾಗಿ ಸಂಚಾರಿ ಪೊಲೀಸರೇ ಮುನ್ನೆಚ್ಚರಿಕೆ ವಹಿಸಬೇಕಾಗಿ ಬಂದಿದೆ.
ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಮುಂದೆ ಇರುವಂಥ ರೋಡ್ ಇಲ್ಲಿ ಸಣ್ಣದಾಗಿದೆ ಆಲ್ರೆಡಿ ರೋಡ್. ಅಂಥದ್ರಲ್ಲಿ ಪುನಃ ಗುಂಡಿ ಓಪನ್ ಆಗಿದೆ. ಅದನ್ನು ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಯಾರೋ ಬಂದು ಮಾಡಿ ಹೋಗಿದ್ದಾರೆ ಅಂಡರ್ಗ್ರೌಂಡ್ ವರ್ಕ್ ಅಂತ ಮಡಿಕೇರಿ ಇಡೀ ಎಲ್ಲ ಕಡೆ ರೋಡ್ಗಳಲ್ಲಿ. ಅದು ಯಾವುದಕ್ಕೂ ಕನೆಕ್ಷನ್ ಇಲ್ಲ. ಸುಮ್ಮನೆ ರೋಡ್ ಮಧ್ಯೆ ಗುಂಡಿ ಹೊಡೆದಿಟ್ಟಿದ್ದಾರೆ. ಅದರಿಂದಾಗಿ ಅನಾಹುತಗಳೇ ಆಗೋದು ಜಾಸ್ತಿ. ಒಳ್ಳೇದಂತೂ ಏನೂ ಆಗಿಲ್ಲ ಅದರಿಂದ. ದುಡ್ಡಂತೂ ಹೋಗಿದೆ 40 ಕೋಟಿಯಷ್ಟು. ಬಟ್ ಅದರಿಂದ ಉಪಯೋಗ ಜನಗಳಿಗೆ ಒಂದು ರೀತಿಯೂ ಏನೂ ಆಗಿಲ್ಲ. ಇದಕ್ಕಿಂತ ಇಡೀ ಮಡಿಕೇರಿಯಲ್ಲಿ ಎಲ್ಲ ಸಣ್ಣ ಸಣ್ಣ ರೋಡ್ಗಳಲ್ಲಿ ಇದೇ ಹಾವಳಿ, ಇದೇ ಥರ ಪ್ರಾಬ್ಲಮ್ ಇದೆ. ನೀವು ಆ ಕಡೆ ಸ್ಕೂಲ್ ಹತ್ರ ಕಾನ್ವೆಂಟ್ ರೋಡಲ್ಲಿ ಹೋಗಿ ನೋಡಿದ್ರಂತೂ ಖಾಲಿ ಕಡೆ ಇಟ್ಟು ನಡೆಯೋಕ್ಕಾಗಲ್ಲ ಜನಗಳಿಗೆ, ವೆಹಿಕಲ್ಸ್ ಹೋಗೋಕ್ಕಾಗಲ್ಲ, ಮಕ್ಕಳಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ನೀವು ಸ್ಕೂಲ್ ಟೈಮಲ್ಲಿ ಬಂದು ನೋಡಿದರೆ ಗೊತ್ತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟವರಂತೂ ಆ ಥರ ಬಂದು ನೋಡಿದಾರ ಇಲ್ವಾ ಅಂತಂತೂ ನಮಗೆ ಗೊತ್ತಿಲ್ಲ. ಮೋಸ್ಟ್ಲಿ ನೋಡೇ ಇಲ್ಲ. ಅದಕ್ಕೆ ಅವರಿಗೆ ಈ ಥರ ಹಾಗೆ ಹಾಗೆ ಬಿಟ್ಟಿದ್ದಾರೆ. ಕೆಲಸ ಮಾಡೋಕ್ಕಿಂತ ಬರ್ತಾರೆ, ಬಂದು ನೋಡ್ತಾರೆ, 2 ನಿಮಿಷ ಬೇರೆಯವ್ರಿಗೆ ಹೇಳ್ತಾರೆ, ಹೋಗ್ತಾರೆ. ತಾನೇ ಸ್ವಂತ ಒಂದು ಇನಿಷಿಯೇಟಿವ್ ತಗೊಂಡು ಇದನ್ನು ಮಾಡೋಣ, ಜನಗಳಿಗೆ ಒಳ್ಳೇದು ಮಾಡಬೇಕು ಅಂತಂದ್ರೆ ಯಾರಿಗೂ ಬಂದಿಲ್ಲ ಇಲ್ಲಿ. ಅದರಿಂದಾಗಿ ಸ್ವಲ್ಪ ಕಷ್ಟನೇ ಜನಗಳಿಗೆ. ಇಲ್ಲಿ ಕೋರ್ಟ್ ಇದೆ, ಜಿಲ್ಲಾ ಪಂಚಾಯತ್ ಆಫೀಸ್ಗಳಿದೆ, ಮಾಮೂಲಿ ಪೊಲೀಸ್ ಸ್ಟೇಷನ್ ಮುಂದೆನೇ ಇದೆ, FMC college ಇದೆ. ಇನ್ನು ಈ ಕಡೆ ಜಾಸ್ತಿ ಜನಗಳು, ಟೂರಿಸ್ಟ್ಗಳು ಸಿಕ್ಕಾಪಟ್ಟೆ ಹೋಗ್ತಾನೆ ಇರ್ತಾರೆ ವೀಕೆಂಡ್ಸ್ ಬಂದ್ರಂತೂ. ಅಂಥ ಟೈಮ್ ಹಾಗೆಲ್ಲ ಇರುವಾಗ ನಾರ್ಮಲ್ ನಮಗೆ ಓಡಾಡೋಕ್ಕೆ ಇರುವಂಥ ರೋಡ್ಸ್ ಮಡಿಕೇರಿಲಿ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇಲ್ಲಿಗೆ ಜನಗಳು ಹಾರಾಡ್ಬಿಟ್ಕೊಂಡು ಹೋಗ್ಬೇಕು ಇನ್ನು.
ಇದೀಗ ನಿರ್ಮಾಣವಾಗಿರುವ ಹೊಂಡದ ಸಮೀಪವೇ ಮೋರಿ ಇದ್ದು ಇಲ್ಲೂ ಅಪಾಯಕಾರಿ ಪರಿಸ್ಥಿತಿ ಇದೆ. ಬಾಯಿ ತೆರೆದು ನಿಂತಿರುವ ಚರಂಡಿಗೆ ಯಾವ ಕ್ಷಣದಲ್ಲಿ ಯಾವ ವಾಹನ ಮುಗ್ಗರಿಸುತ್ತದೋ ಹೇಳಲಾಗದು. ವಾಹನ ದಟ್ಟಣೆಯ ಸಂದರ್ಭಗಳಲ್ಲಿ ಈ ರಸ್ತೆಯಲ್ಲಿ ತೀವ್ರ ಟ್ರಾಫಿಕ್ ಜಾಮ್ ಇರುತ್ತದೆ. ಒಟ್ಟಿನಲ್ಲಿ ಮಡಿಕೇರಿಯನ್ನು ಆಳುತ್ತಿರುವವರು ಗಂಭೀರ ಸಮಸ್ಯೆಗಳನ್ನೇ ಸೃಷ್ಟಿಸುತ್ತಿದ್ದಾರೆ. ನಡೆದಾಡಲು ಮತ್ತು ವಾಹನ ಸಂಚಾರಕ್ಕೆ ಅಗತ್ಯವಾದ ರಸ್ತೆಗಳು ಕೆಟ್ಟು ಕೆರೆ ಹಿಡಿಯುತ್ತಿವೆ. ನಗರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಜನರು ಹಿಡಿಶಾಪ ಹಾಕುತ್ತಲೇ ಇದ್ದಾರೆ. ಜನರನ್ನು ಭಗವಂತನೇ ಕಾಪಾಡಬೇಕಿದೆ.